ಶಿಷ್ಯನ ಗುಂಡಾಡ್ಸ್ಕೊಂಬಿಟ್ಟವನೆ.
ತಗೋಣ ತೋರ್ಸು.
ಅದನ್ನ ಹಳೆ ಪೈಪ್ ಎತ್ಕೊಂತವನೆ. ಡೀಸೆಲ್ ಹೊಡಿತಾವ್ರೆ ಎಲ್ಲ ನೋಡಿ ಹೆಂಗ ಕಳ್ಳು ಕಣ್ಣುಗಳು ಹೆಂಗವೆ, ಕಳ್ಳು ಕಿತ್ತಂಗವೆ. ಎಲ್ರಿಗೂ welcome back RC Truck Vlogs. ಯಾರೆಲ್ಲ ವಿಡಿಯೋ ಹೊಸ ನೋಡ್ತಾ ಇದ್ರು ಅಂಥವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಮ್ಮ ಗಾಡಿ ಫುಲ್ ಗಲೀಜಾಗ್ಬಿಟ್ಟಿದೆ, ಅದಕ್ಕೆ ವಾಟ್ಸಪ್ ತೊಗೊಂಬಂದಿದ್ದೀನಿ ಗಾಡಿ. ಇನ್ನೂ ಎರಡು ಗಾಡಿ ಇದ್ದಾವೆ. TT water service ಮುಗೀತು, ನಮ್ಮ ಗಾಡಿ ಹಾಕಬೇಕು. ನೋಡಿ, ಇದೆ ನಮ್ಮ ರಾಜ ಹುಲಿ. ನಮ್ಮ ರಾಜ ಹುಲಿನ ಇವಾಗ ಪಾಯಿಂಟ್ಗೆ ಹಾಕಬೇಕು ವಾಟರ್ ಸರ್ವಿಸ್ ಮಾಡೋಕ್ಕೆ. ಗಾಡಿ ಪಾಯಿಂಟ್ಗೆ ಹಾಕಿದ್ದೀನಿ. ಹಾರನ್ ಮೇಲೆ ಹಾಕೋಕ್ಕೆ ಬ್ಯಾಗ್ ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಹಾರನ್ಗೆ ಇದು ಹಾಕ್ಬೇಕು, ಹಾಕಿಲ್ಲ ಅಂದರೆ 5,000 ಹೊಗೆ ಇದು. ಅಂತ ಪಕ್ಕ ಕೊಂಚ ಎಡ್ಕ ನಾವು ಕ್ಯಾಬ್. ನೋಡಿ, ಗಾಡಿಗೆ ಡೀಸೆಲ್ ಹೊಡಿತಾವ್ರೆ ಎಲ್ಲ. ಡೀಸೆಲ್ ಹೊಡೆದ್ರೆ ಆಯಿಲ್ ಎಲ್ಲ ಹೋಗೋದು, ಇಲ್ಲ ಆಯಿಲ್ ಹೋಗಲ್ಲ. ಈ ಟಾಟಾ ಏಸಿ ಪಾಪ ವಾಟರ್ ಸರ್ವಿಸ್ ಮಾಡಿದ್ರು ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಅದಕ್ಕೆ ತೊಳ್ತಾ ಇದ್ದೀರಿ. ನೋಡಿ, ಗಾಡಿ ಅಷ್ಟು ತೊಳ್ದವನೆ, ಆ ಟ್ಯಾಂಕ್ ಹತ್ರ ಮಣ್ಣು ಹಂಗೆ ಇತ್ತು, ಅದಕ್ಕೆ ಅವನ ಕೈಯಲ್ಲಿ ತೊಳ್ತಾ ಇದ್ದು ನೀರು ಹಾಕಿ. ಹೌದನಾ? ಉಡಿ ನೆನಪಣ್ಣು ಮುಡಿಯೋದು ಬಿಡು. ವಾಟರ್ ಸರ್ವಿಸ್ ಎಲ್ಲ ಮುಗೀತು, ಈಗ ಒಂದು ಲೋಡ್ ಬಂದಿದೆ, ಲೋಡಿಗೆ ಹೋಗ್ಬೇಕು ಇವಾಗ. ಏನು ಲೋಡ್ ಅಂತ ಬನ್ನಿ, ಅಲ್ಲಿ ಹೇಳ್ತೀನಿ ಹೋಗಿ. ಕಂಪ್ನಿಯಿಂದ ಫೋನ್ ಇದ್ದಾರೆ. ನಮ್ಮ ಗಾಡಿ ಹೋಗಿ ಲೋಡ್ ಮಾಡ್ಬಿಟ್ಟಿದಾರಂತೆ, ನಾವು ಹೋಗ್ಬೇಕು. ಫೋನ್ ಮಾಡ್ತಾನೆ ಇರೋದನ್ನ ಆವಾಗ್ಲಿಂದ. ಆಲ್ರೆಡಿ ಕಂಪ್ನಿ ನೋಡಿರ್ತೀರ, ಇದೇ ಕಂಪ್ನಿ ಲೋಡ್ ಬಂದಿರೋದು. ಅರ್ಜೆಂಟ್ ಬಸಪ್ಪ ಫೋನ್ ಕಟ್ತಾ ಜಲ್ದಿ. ಏಕೆ 5774. ಏ ಭಯ್ಯ, ಆರನ್ ಮಾಡ್ದ, ಆರನ್ನ ಮಾಡ್ನಾ ಕೈಸೆ ಆರನ್ನ. ನೋಡಿ ಆಲ್ರೆಡಿ ನಮ್ಮ ಅಮ್ಮದು ವೆಯ್ಟ್ ಮಾಡ್ತಾ ಅವನೇ ಇಲ್ಲಿ. ಎಲ್ಲ ಹಾಕ್ಲಿ ಅಮ್ಮದು. ಇದೇ ಬಂಡಲ್ ಲೋಡ್ ಮಾಡೋದು ಸೀಟು. ಟೀ ಬೇಡಪ್ಪ, ಇಷ್ಟ ಟೀ ಕುಡಿಯಲ್ಲ ನಾನು, ಹಾರ್ಲಿಕ್ಸ್ ಕುಡಿಯೋದು. ಏ ಬೇಡಪ್ಪ, ಹಾರ್ಲಿಕ್ಸ್ ಕುಡಿತೀನಿ. ಹಾಂ ತಗೋಬಾ. ನೋಡಿ ನಮ್ದು ಇನ್ನೊಂದು ಗಾಡಿ ಲೋಡ್ ಆಗ್ಬಿಟ್ಟಿದೆ, ಇದೇ ಗಾಡಿ ಕರೆಕ್ಟ್ಗೆ ಐತಲ್ಲ 24 ಗಾಡಿ ಇದು. ನೋಡಿ ಬೆಲ್ಟ್ ಸಪೋರ್ಟ್ ಕೊಡಲಿಲ್ಲ ಅಂದರೆ ಬೆಲ್ಟ್ ಕಟ್ಟಾಗ್ಬಿಡುತ್ತೆ ಇದು. ಅದಕ್ಕೆ ಸಪೋರ್ಟ್ ಕೊಡಬೇಕು ಇವೆಲ್ಲ. ಸಪೋರ್ಟ್ ಆ ಥರ ಕಳಾಯಿ ಕೊಟ್ಟು ಮೇಲೆ ಇದು ಪ್ಲೇಟ್ ಕೊಡಬೇಕು, ಇಲ್ಲಾಂದರೆ ಬೆಲ್ಟ್ ಎಲ್ಲ ಕಟ್ಟಾಗ್ಬಿಡುತ್ತೆ. ಲೋಡಿಂಗ್ ಎಲ್ಲ ಆಯಿತು. ನಮ್ಮ ಅಮ್ಮದ ಗಾಡಿ ಐತೆ ಹಿಂದೆ ಆಗ್ತಾವನೆ.
ನೋಡಿ, ನಮ್ಮ ರಾಜವಲ್ಲಿ ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ನೀಟಾಗಿ ಇದ್ದಾನೆ. ಇವತ್ತು ನಾಳೆ ಇರ್ತಾನೆ ಅಷ್ಟೇ, ಆಮೇಲೆ 3 ದಿನ ಆದಮೇಲೆ.
ಅಕ್ಕ ಇದು ಅಂದ ಪಕ್ಕ ಕೊಂಚ ಬಾರು. ಅಷ್ಟರಲ್ಲಿ ನಮ್ಮ ಇನ್ನೊಂದು ಗಾಡಿ ಬಂತು, ನಮ್ಮ ಆಫೀಸ್ ಗಾಡಿ. ಅದು ಲೋಡ್ ಮಾಡ್ತಾರಂತೆ, ಅದು ಬೆಂಗಳೂರಿಗೆ ಹೋಗುತ್ತೆ ಗಾಡಿ. ಏನಮ್ಮ ಸಾಕ್ಬಿಡು. ಲೋಡ್ ಬಂದು ಎಲ್ಲಿಗಪ್ಪ ಅಂದರೆ ಸೇಲಮ್ಗೆ. ಸೇಲಮ್ ಲೋಡ್ ಆಗಿರೋದು ನಮ್ಮ ಗಾಡಿ, ಎರಡು ಗಾಡಿನೂ. ಎಂಟ್ರಿ ಎಲ್ಲ ಮಾಡ್ಕೊಂಡು ಆಚೆ ಬರ್ತಾ ಇದ್ದೀನಿ. ಏನಪ್ಪ ಅಂದರೆ ನಮ್ಮ ಗಾಡೀಲಿ ಇದಕ್ಕಿದ್ದಂಗೆ ಹೆಡ್ಲೈಟ್ ಬಲ್ಬ್ಗಳು ಹೋಗ್ತಾ ಇರುತ್ತೆ ಗುರು, ಎರಡು ಕಡೆನೂ ಹೋಗುತ್ತೆ. ಸುಮಾರು 4 ಕಿಂತ ಚೇಂಜ್ ಮಾಡಿದ್ದೀರಿ, ಚೇಂಜ್ ಮಾಡಿದಷ್ಟು ಹೋಗ್ತಾ ಇರುತ್ತೆ ಅಂತ ಗೊತ್ತಿಲ್ಲ. ಆವಾಗಲೂ ಮೊನ್ನೆ ಕಟೌಟೆಲ್ಲ ಹಾಕ್ಸಿದ್ದೀರಿ, ಇವಾಗಲೂ ಎರಡು ಹೋಗ್ಬಿಟ್ಟಿದೆ ಬಲ್ಪು. ಇವಾಗ ಆಫೀಸ್ ಹತ್ರ ಹೋಗಿ ಬಲ್ಬ್ ಚೇಂಜ್ ಮಾಡ್ಬೇಕು ಹೋಗಿ. ನಮ್ಮ ಆಫೀಸ್ ಹತ್ರ ಫ್ಲೇವರ್ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಏನಂದರೆ ಯೂ ಟರ್ನ್ ಇದೆ, ಅದು ಫುಲ್ಲು ರೋಡ್ ಜಾಮ್ ಆಗುತ್ತೆ. ಅದಕ್ಕೆ ನಮ್ಮ ಆಫೀಸ್ ಫೋನ್ ಮಾಡಿದೆ, ಯಾರನ್ನ ಕಳ್ಸೋಣ ಅಂತ. ಅಲ್ಲಿಗೆ ಕಳಿಸಿ ಅಂತ ಹೇಳಿದ್ದಾರೆ. ಬನ್ನಿ ಹೋಗಿ ನೋಡೋಣ ಬಂದಿದ್ದಾರೆ ಇಲ್ಲ ಅಂತ. ನೋಡಿ ಇದೇ ಫ್ಲೇವರ್ ರೆಡಿ ಮಾಡ್ತಾ ಇರೋದು, ಸಿಪ್ಕಾಟ್ 1 ಹೊಸೂರು ಇದು ರೆಡಿ ಮಾಡ್ತಾನೆ ಇದ್ದಾರೆ. ಒಂದೂವರೆ ವರ್ಷದಿಂದ ಇನ್ನೂ ರೆಡಿ ಆಗಿಲ್ಲ.
ಪರವಾಗಿಲ್ಲ, ರೋಡ್ ಏನು ಜಾಮ್ ಇಲ್ಲ. ನಮ್ಮ ಹುಡುಗ ಯಾರು ಬಂದಿಲ್ಲ ನೋಡಿ. ಅದೇ ನಮ್ಮ ಆಫೀಸು. ಇದೇ ಫ್ಲೇವರ್ ರೆಡಿ ಮಾಡ್ತಾ ಇರೋದು ನೋಡಿ. ನಮ್ಮ ಹುಡುಗರೆಲ್ಲ ವೆಯ್ಟ್ ಮಾಡ್ತಾವ್ರೆ ಇಲ್ಲಿ. ಇಲ್ಲಿ ಫಸ್ಟು ಬಲ್ಬ್ ಗಾಡಿಗೆ ಬಲ್ಬ್ ಚೇಂಜ್ ಮಾಡಬೇಕು. ಹಾಕೋಗ ಲೈಟು ಅಪ್ಪಿ, ಹಾಕೋಗ ಲೈಟು. ನೋಡು ನಮ್ಮ ತಾತನು ನೋಡಿ ಹೆಂಗವ, ಕಳ್ಳು ಕಣ್ಗಳು ಹೆಂಗವ, ಕಳ್ಳು ಕಿತ್ತಂಗವೆ.
ತಲೆಯಲ್ಲಿ ಕೂದ್ಲಿದ್ರೆ ಇನ್ನೂ ಯೋಸ್ ಮನೆ ಹಾಳು ಮಾಡ್ತಿದ್ದೋ ಏನೋ.
ನೋಡಿ ಬಲ್ಬ್ ಹಾಕಿ ಚೇಂಜ್ ಮಾಡೋಕೆ ಗಾಡಿ ಕ್ಯಾಬ್ ನಿಂತಿದ್ದೀರಿ. ಏ ಏನ ಕಳ್ಳು ನೋಡ್ದಂಗೆ ಮಾಡ್ತೀಯಾ ಪರಮ? ನೋಡಿ ಒಂದು ದರ್ಶನ ನೋಡಿದ್ರೆ ಲೈಟ್ ಬರೋದು ಕೂಡ ಬರಲ್ಲ. ನೋಡಿ ಒಂದು ಶಿಷ್ಯನ ಗುಂಡಾಡ್ಸ್ಕೊಂಬಿಟ್ಟವನೆ.
ಎಲ್ಲೋ ಸತ್ತಿದ್ದೆ ಎಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ನಸ್ಗುನ್ನಿ ಕಾಯ್ ನನ್ನ ಮಗನೇ, ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರಂತ ಏರ್ಗೆನೆ ಆಗ.
ಕೊಡ ಪಾಪ ತಾತನಕ.
அந்த பல்ப் போட்டு பாரு.
ಹಾಕ ಲೈಟಾ ಬರ್ತೈತಾ? ಲೈಟ್ ನೋಡಿ 2 ತಿಂಗಳಾಗೈತೆ. ನೋಡಮ್ ತಾತನ ಹೆಂಗವನೆ, ರೌಡಿ ರೌಡಿ ರಂಗಣ್ಣಿದ್ದಂಗ. ಹಾಕಪ್ಪೇ ಲೈಟು, ಗಾಡಿ ಸ್ಟಾರ್ಟ್ ಮಾಡಾಕು. ನೋಡ ತಾತನ ಹಳೆ ಪೈಪ್ ಎತ್ಕೊಂತವನೆ. ಹಾಂ ಸಾಕು ಬಿಡು. ಹಾಂ ಇವು ಚೆನ್ನಾಗಿ ಬರ್ತಾವೆ, ಇವು ಚೆನ್ನಾಗಿ ಬರ್ತಾವೆ ಇವು. ಹಾಂ ಸಾಕು, ಆಫ್ ಮಾಡು. ತಗೋಬತ್ತಿ ಬೆಳೆಯಕ?
ಹಾಂ ತಗೊಂಡ್ ಬರ್ತೀನಿ.
ಎಷ್ಟು ರೇಟ?
750 ಕೊಡು.
ಹಾಂ
ಏ ಸುಳ್ಳು ಹೇಳಲ್ಲಪ್ಪ.
ಎಲ್ಲ ಈ ಅನ್ನ ಅಲ್ಲುಗಳೆಲ್ಲ ತಾತಕ.
Next day.
ಬೆಳಗಿನ ಜಾವ 4:39 ಆಗಿದೆ ಟೈಮು. ನೈಟ್ ಹೋಗಿದ್ದ ಗಾಡಿ ಅನ್ಲೋಡ್ ಆಗ್ತಾ ಇರಲಿಲ್ಲ, ಅದಕ್ಕೆ ಬೆಳಗ್ಗೆ ಹೋಗ್ತಾ ಇದ್ದೀವಿ.
ನೋಡಿ, ಧರ್ಮಪುರಿ ಸೇಲಂ ನಾಮಕ್ಕಲ್ ರೋಡ್ ಇದು. ಏನಪ್ಪ ಅಂದ್ರೆ ಈ ರೋಡ್ ಬಂದು ಹೊಸ ರೋಡ್ ಇದು, ಹೊಸ ಬೈಪಾಸ್ ರೋಡು. ಇನ್ನೂ ರೆಡಿ ಆಗಿಲ್ಲ, ಸ್ವಲ್ಪ ಸ್ವಲ್ಪ ರೆಡಿ ಆಗಿತ್ತು, ಸ್ವಲ್ಪ ಸ್ವಲ್ಪ ರೆಡಿ ಆಗಿಲ್ಲ. ನಾವು ಅಷ್ಟೇ ಸ್ಟ್ರೈಟ್ ಹೋಗ್ಬೇಕಾಗಿತ್ತು, ಇನ್ನೂ ಸ್ವಲ್ಪ ರೋಡ್ ರೆಡಿ ಆಗಿಲ್ಲ, ಅದಕ್ಕೆ ಲೆಫ್ಟ್ ತಗೊತಾ ಇದೀವಿ ಇಲ್ಲಿ. ಇದು ಬಂದು ಉದ್ದಿನಪಲ್ಲಿ ಅಂತ ಊರು ಬರುತ್ತೆ ಒಂದು, ಆ ಊರಿಗೆ ಹೋಗುತ್ತೆ ರೋಡ್ ಇದು. ನೋಡಿ, ಧರ್ಮಪುರಿ 65 ಕಿಲೋಮೀಟರ್ ಇದೆ ಇಲ್ಲಿಂದ. ಒಂದು 4 ಕಿಲೋಮೀಟರ್ ಸಿಂಗಲ್ ರೋಡಲ್ಲಿ ಹೋಗ್ಬೇಕು ಈ ಥರ. ಮತ್ತೆ ಹೈವೇಗೆ ರೋಡ್ ಜಂಪ್ ಆಗುತ್ತೆ ಇದು. ಪರವಾಗಿಲ್ಲ, ರೋಡ್ ಏನು ಜಾಮ್ ಇರಲ್ಲ, ಇದೆಲ್ಲ ಚೆನ್ನಾಗಿರ್ತದೆ ರೋಡೆಲ್ಲ. ನೋಡಿ, ಈ ರೋಡ್ ಮತ್ತೆ ಹೈವೇಗೆ ಟಚ್ ಆಗುತ್ತೆ ಇದು. ಸಿಂಗಲ್ ರೋಡಿಂದ ಹೈವೇ ಹೋಗೋ ರೋಡ್ ಇದು. ಒಂದು 5 ಕಿಲೋಮೀಟರ್ ಅಷ್ಟು ಮಾತ್ರ, 5 ಕಿಲೋಮೀಟರ್ ಅಷ್ಟು ಸಿಂಗಲ್ ರೋಡ್ ಇದು. ಆಮೇಲೆ full top and top highway ಇದು. ಮತ್ತೆ ಬೈಪಾಸ್ ಸಿಕ್ತು. ಮುಂದೆ ಕಡೆ ನಮ್ಮ ಅಮ್ಮದ್ ಹೋಗ್ತಾ ಇದ್ದಾನೆ ಇಲ್ಲಿ. ನೈಟ್ ತೋರ್ಸಿದ್ನಲ್ಲ ಕಿಲಾಡಿ ಮುದ್ಕ, ಅವ್ರೂರು ಇದು ರಾಯಕೋಟೆ. ಜಮ್ಮಾಗಿ ಇರ್ತಾರೆ ಮನೇಲಿ ಇವಾಗ. ತಾತನ ಹತ್ರ ಕಾಮಿಡಿ ಮಾಡಿದ್ರೆ ಏನೋ ಒಂಥರ ಖುಷಿ, ಜಸ್ಟ್ ಕಾಮಿಡಿ ಅಷ್ಟೇ ಇದು. ಗಾಡಿ ಮುಂದೆ ಹೋಗ್ತೈತೆ ಲಾರಿ, ಈ ಲಾರಿ ಹಿಂದೆಗಡೆ ಪೊಲೀಸ್ ಅಡ್ಡ ಹಾಕ್ದ, ಅವ್ನು ನಿಲ್ಸಿಲ್ಲ ಲಾರಿ ಅವರು, ಅದಕ್ಕೆ ಪೊಲೀಸ್ ಹಿಂದೆಗಡೆ ಬರ್ತಾ ಇದ್ದಾನೆ ಈಗ. ನೋಡಿ, ಮುಂದೆಗಡೆ ಹೋಗ್ತಾವನು ಅಡ್ಡ ಹಾಕಕ್ಕೆ.
ನನಗೆ ಫಿಫ್ತ್ ಟ್ಯಾಕ್ಸು.
ಗಾಡಿ ಸೈಡ್ಗೆ ಹಾಕ್ಸ್ಬಿಟ್ಟ ಪೊಲೀಸು. ನೋಡಿ ನೋಡಿ, ಹೂ ಗಿಡಗಳು ಯಾವ ತರ ಲೈಟ್ ಹಾಕಿದ್ದಾರೆ ಹೂ ಗಿಡಕ್ಕೆ.
ರಾಯಕೋಟೆ ಸುತ್ತಮುತ್ತ ಈ ಥರ ಹೂಗಿಡ ಜಾಸ್ತಿ ಬೆಳೀತಾರೆ.
ಮುಂದೆ ಟೀ ಕುಡ್ಕೊಂಡು ನಮ್ಮ ಗಾಡಿ ಸೈಡ್ಗೆ ಹಾಕಿದ್ದೀವಿ ಇಲ್ಲಿ ಎರಡು ಗಾಡಿನೂ.
ನಮ್ಮ ರಾಜ ಫುಲ್ ಮಿಂಚ್ತಾವನ್ಲೆ ಲೈಟ್ ಹಾಕೊಂಡು. ಬೆಳಿಗ್ಗೆ ಹೊತ್ತು ಚೆನ್ನಾಗಿರುತ್ತೆ ವ್ಯೂ ಈ ಕಡೆ, ಕ್ಲೈಮೇಟೇ ಒಂಥರ ಈ ಕಡೆ.
ಈ ರೋಡ್ ಬಂದು ಕೃಷ್ಣಗಿರಿಯಿಂದ ಸೇಲಂ ಬೈಪಾಸ್ ರೋಡ್ ಇದು. ಈ ಟೋಲ್ಗೇಟ್ ಬಂದು ನಮ್ಮ ಟಪ್ಪೂರು ಇಳಿಸ್ಬೇಕಾದ್ರೆ ಫಸ್ಟ್ ಸಿಗೋ ಟೋಲ್ಗೇಟ್ ಇದು. ಸೇಲಂ ಬಂದು 47 ಕಿಲೋಮೀಟರ್ ಇದೆ ಇನ್ನು. ಇದು ಬಂದು ನಮ್ಮ ಟಪ್ಪೂರು ಡೌನು. ಯಾರಾದರೂ ಹೊಸ್ದಾಗಿ ಬರೋರು ಈ ಡೌನಲ್ಲಿ ಆದಷ್ಟು ತಾಳ್ಮೆಯಿಂದ ಬನ್ನಿ. ತಮಿಳ್ನಾಡಲ್ಲೇ ಮೋಸ್ಟ್ ಡೇಂಜರಸ್ ಜಾಗ ಇದು. 30 ಸ್ಪೀಡ್ ಮೇಲೆ ಹೋಗ್ಬಾರ್ದು ಈ ರೋಡಲ್ಲಿ. ಈ ರೋಡಲ್ಲಿ ಆಗಂತ ಆಕ್ಸಿಡೆಂಟು ಬೇರೆ ಎಲ್ಲಿ ಆಗಲ್ಲ, ಅಷ್ಟು ಆಕ್ಸಿಡೆಂಟ್ ಆಗಿತ್ತು ಈ ರೋಡಲ್ಲಿ. ತಮಿಳ್ನಾಡಲ್ಲೇ ಹೈಯೆಸ್ಟ್ ಆಕ್ಸಿಡೆಂಟ್ ಆಗೋದು ಈ ರೋಡಲ್ಲೇ, ಟಪ್ಪೂರ್ ಡೌನಲ್ಲಿ ಇದು. ಅದೇ ಯಾರಾದರೂ ಹೊಸ್ದಾಗಿ ಬರೋರು ಸ್ವಲ್ಪ ಆದಷ್ಟು ತಾಳ್ಮೆಯಿಂದ ಬನ್ನಿ. ನೋಡಿ, ಆವಾಗಲೂ ಒಂದು ಗಾಡಿ ಬ್ರೇಕ್ ಫೇಲಾಗಿ ಮೇಲ್ಗಡೆ ಹೋಗ್ಬಿಟ್ಟಿದೆ. ಹೋದ ವರ್ಷ ಈ ಜಾಗಲ್ಲಿ ಭಯಂಕರ ಆಕ್ಸಿಡೆಂಟ್ ಆಗಿತ್ತು ಇಲ್ಲಿ, ಈ ಫ್ಲೈಓವರ್ ಮೇಲ್ಗಡೆ. ಇಬ್ಬರು ಮೂವರು ಸ್ಪಾಟ್ ಔಟಲ್ಲಿ ಹೋಗ್ಬಿಟ್ರು ಇಲ್ಲಿ. ಆದಷ್ಟು ತಾಳ್ಮೆಯಿಂದ ಬರ್ಬೇಕು ಈ ರೋಡಲ್ಲೆಲ್ಲ ಯಾರಾದರೂ ಹೊಸಬರು ಬರೋರು. ನೋಡಿ, ಟಪ್ಪೂರು ಘಾಟೆಲ್ಲ ಕೆಳಗೆ ಇಳಿಸ್ಕೊಂಡು ಬಂದಮೇಲೆ ಯಾವ ಥರ ಸಿಗುತ್ತೆ ನೇಚರ್ ಇಲ್ಲಿ. ಇವೆಲ್ಲ ನೋಡೋದೇ ಒಂಥರ ಖುಷಿ.
ಟೈಮ್ ಬಂದು 7:21 ಆಗಿದೆ. ಪಾಯಿಂಟ್ ಇನ್ನು 30 ಕಿಲೋಮೀಟರ್ ಇದೆ ಇನ್ನು. ಕಂಪ್ನಿಯವರು 9 ಗಂಟೆಗೆ ಬರ್ತಾರಂತೆ, ನಾವೊಂದು 8:30ಗೆಲ್ಲ ಪಾಯಿಂಟ್ ಹೋಗ್ಬಿಡ್ತೀವಿ. ಇದೇನಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಯಾವುದೋ ಗಾಡೀಲಿ ಟೈರ್ ಬ್ಲಾಸ್ಟ್ ಆಗ್ಬಿಟ್ಟಿದೆ. ಈ ಒಬ್ಬೊಬ್ರು ಇರ್ಬೇಕಾದ್ರೆ ಟೈರ್ ಈ ಥರ ಆಗ್ಬಿಟ್ರೆ ಭಲೇ ಕಷ್ಟ, ಡ್ರೈವಿಂಗ್ ಮಾಡೋದೇ ಬೇಡ ಅನ್ಸ್ಬಿಡುತ್ತೆ ಒಬ್ಬೊಬ್ಬರು ಈ ಥರ ಆಗ್ಬಿಟ್ರೆ. ಒಂದು ಟೈರು ಹೊಡೆದಾಗಿದ್ರೆ ಏನೋ ಮಾಡ್ಬೋದು, ಎರಡು ಟೈರು ಹೋಗ್ಬಿಟ್ರೆ ಅಷ್ಟೇ ಕತೆ. ಈ ಟೋಲ್ಗೇಟ್ ಬಂದು ಓಮ್ಲೂರು ಟೋಲ್ಗೇಟು, ಓಮ್ಲೂರು. ಈ ಟೋಲ್ಗೇಟ್ ಬಿಟ್ರೆ ಸಿಟಿ ಎಂಟ್ರಿ ಮುಂದೆ. ನೋಡಿ, ನಮ್ಮ ಮುಂದೆ ಒಂದು ಗಾಡಿ, ಎರಡು ಗಾಡಿ ಹೋಗ್ತಾ ಇದ್ದಾವೆ ಇಲ್ಲಿ. ಈ ಎರಡು ಗಾಡಿ ಯಾವ ಜೊತೆಲಿ ಇರ್ತವೆ, ಗಂಡ ಹೆಂಡತಿ ಥರ ಎರಡು ಗಾಡಿನೂ. ನೋಡಿ, ಇದು ಅಲ್ಲಿ ಮುಂದೆ ಒಂದು ಹೋಗ್ತಾ ಇದೆ ಗಾಡಿ. ಆ ಗಾಡಿ ಯಾವಾಗಲೂ ಜೊತೆಲೇ ಇರುತ್ತೆ ಗಾಡಿ ಎರಡೂ. ಆ ಗಾಡಿ ಬಿಟ್ಟು ಈ ಗಾಡಿ ಇರಲ್ಲ, ಈ ಗಾಡಿ ಬಿಟ್ಟು ಆ ಗಾಡಿ ಇರಲ್ಲ. ಹಂಗೆ ಲವರ್ಗಳು ಇವೆರಡೂ. ಸೇಲಂ ಎಂಟ್ರಿ ಆಗಿದ್ದೀವಿ ಇವಾಗ. ಪಾಯಿಂಟ್ ಇನ್ನೊಂದು 5 ಕಿಲೋಮೀಟರ್ ಇದೆ unload point.
Continue on National Highway 44 for
time ಬಂದು 7:50 ಆಗಿದೆ. ಸೇಲಂ ಸಿಟಿ ಎಂಟ್ರಿ ಆಗಿದ್ದೀವಿ. ನಾವು ಹೋಗ್ಬೇಕಾಗಿರೋ ರೋಡು ಚೆನ್ನೈ ರೋಡು, ಚೆನ್ನೈ ರೋಡ್ ಹೋಗ್ಬೇಕು.
Continue on National Highway 44 for 2 kilometers. Head southeast.
Unload point ಬಂದು ಇಲ್ಲಿಂದ 1.5 ಕಿಲೋಮೀಟರ್ ಇದೆ. ನಾವಿಲ್ಲಿ ಯೂ ಟರ್ನ್ ಮಾಡಬೇಕು. ಸ್ವಲ್ಪ ದೂರ ಸರ್ವಿಸ್ ರೋಡೆಲ್ಲ ಹೋಗ್ಬೇಕಿದು.
Turn right.
ಈ ರೋಡ್ ನೋಡ್ತಾ ಇದ್ರೆ ಬೆಟ್ಟದ ಮೇಲ್ಗಡೆ ಹೋಗಂಗೈತೆ ರೋಡ್ ಇದು ನೋಡಿದ್ರೆ ಇದು.
Destination will be.
ನಮ್ದು ಇನ್ನೊಂದು ಗಾಡಿ ಸೈಡ್ಗೆ ಹಾಕ್ತಾವ್ರೆ ಲೆಫ್ಟ್ಗೆ, ನಾವು ಹೋಗಿ ರೈಟಲ್ಲಿ ಹಾಕೋಣ ಗಾಡಿ. ಫೈನಲ್ ಆಗಿ ಗಾಡಿ ಲೊಕೇಶನ್ ಅಂತ ಬಂದಿದ್ದೀವಿ. ಪಾರ್ಟಿಗೆ ಫೋನ್ ಮಾಡ್ಬೇಕು ಇವಾಗ. ಕೆಳಗಡೆ ಇಡ್ಲೇನ? ನಮ್ಮ ಗಾಡಿ ಇನ್ನೊಂದಲ್ಲಿ ಹಾಕಿದ್ದೀವಿ. ಅಮ್ಮದ್ ನಂಬರ್ ಇದೆ. ಅಮ್ಮದ್ ಅವರು ಕಂಪ್ನಿಯವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಏನೋ ಗೊತ್ತಿಲ್ಲ ಗುರು, ಕಂಪ್ನಿಯವ್ರು 9 ಗಂಟೆಗೆ ಬರ್ತೀನಿ ಅಂದ್ರು. ಟೈಮ್ 10 ಗಂಟೆ ಆಗಿದೆ, ಇನ್ನೂ ಬಂದಿಲ್ಲ. ಅದೇ ಕಂಪನಿ ಗಾಡಿ ಸೈಡ್ಗೆ ಹಾಕಿದ್ದೀವಿ.
3 hours later.
ನೋಡಿ ಎಷ್ಟು ಮಾಡಿದ್ದಾರೆ ಅನ್ಲೋಡ್ ಇವಾಗ ಮಾಡಿದ್ದಾರೆ. ಟೈಮ್ ಬಂದು 4 ಗಂಟೆ ಆಯ್ತು. ಇವಾಗ ಅನ್ಲೋಡ್ ಮಾಡವ್ರೆ. ಬಿಡೋಣ, ನಮ್ಮ ಗಾಡಿ ಡ್ರೈವರ್ ಓಡಿಸ್ಬೇಕು. ಅವ್ನು ನಮ್ಮದು ಪಾಪ ಮಲಗ್ಬಿಟ್ಟವನೆ. ಅನ್ಲೋಡ್ ಆಯ್ತು, ಇವಾಗ ಹೋಗೋಣ ಬನ್ನಿ.